Audio Jungle.
ಈ ಸಂದರ್ಭದಲ್ಲಿ ಒಕ್ಕೂಟದ ಅಧ್ಯಕ್ಷ ಕಾಡಪ್ಪ ಮಾತನಾಡಿ, ಅಂಬೇಡ್ಕರ್ ಅವರ ಹೆಸರನ್ನು ಪದೇ ಪದೇ ಬಳಸುವುದು ಕೆಲವರಿಗೆ ಶೋಕಿಯಾಗಿ ಬಿಟ್ಟಿದೆ. ಅಂಬೇಡ್ಕರ್ ಅವರ ಹೆಸರನ್ನು ಬಳಸಿದಷ್ಟು ಏನಾದರೂ ದೇವರ ಹೆಸರನ್ನು ಬಳಸಿದ್ದರೆ ಇಷ್ಟೊತ್ತಿಗೆ ಏಳು ಜನ್ಮದವರೆಗೆ ಸ್ವರ್ಗ ಸಿಗುತ್ತಿತ್ತು ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಹೇಳಿದ್ದು, ಅವರ ಈ ಅವಹೇಳನಕಾರಿ ಹೇಳಿಕೆಯನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಭಾರತದ ಇತಿಹಾಸದಲ್ಲಿ ಪರಿಶಿಷ್ಟ ಮತ್ತು ಶೋಷಿತ ಸಮುದಾಯಗಳಿಗೆ ಇದ್ದ ಪರಿಸ್ಥಿತಿಯನ್ನು ನೆನೆಸಿಕೊಂಡರೆ ವಿಪರೀತ ಅವಮಾನ ದೌರ್ಜನ್ಯಕ್ಕೆ ಒಳಗಾಗಿದ್ದ ಅವರನ್ನು ಯಾವ ದೇವರು ಕೂಡ ರಕ್ಷಣೆ ಮಾಡಿದ ಉದಾಹರಣೆ ಇಲ್ಲ. ಆದರೆ ಪರಿಶಿಷ್ಟರ, ಮಹಿಳೆಯರ ಮತ್ತು ಶೋಷಿತರ ಬದುಕನ್ನು ತನ್ನ ತ್ಯಾಗ, ಅಧ್ಯಯನ ಬದ್ಧತೆ ಮತ್ತು ಮಹಾಲೋಕದೃಷ್ಟಿಯ ಮೂಲಕ ಪ್ರತಿದಿನವೂ ರಕ್ಷಣೆ ಮಾಡುತ್ತಿರುವ ನಿಜವಾದ ಶಕ್ತಿ ಯಾವುದಾದರೂ ಇದ್ದರೆ ಅದು ಬಾಬಾ ಸಾಹೇಬರು ಎಂದರು.
ಅವರ ಬರೆದಂಥ ಸಂವಿಧಾನವನ್ನು ತಿರುಚುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಇವತ್ತು ಪ್ರಜ್ಞಾವಂತರು ಮತ್ತು ಈ ದೇಶದ ಎಲ್ಲ ಒಂದು ಪ್ರಗತಿಪರ ಸಂಘಟನೆಗಳು ಕೂಡ ಕೋಮುವಾದಿ ಶಕ್ತಿಗಳನ್ನು ದೂಷಣೆ ಮಾಡಿ ಇವತ್ತು ನೀವು ಏನಾದರೂ ಕೂಡ ಸಂವಿಧಾನಕ್ಕೆ ಕೈ ಹಾಕಿದರೆ ದೇಶ ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನೋ ಒಂದು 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 ಹೇಳಿಕೆಯನ್ನು ಕೊಡ್ತಿದ್ರು ಕೂಡ ಏನು ಬಿ ಜೆ ಪಿ ಇರ್ತಕ್ಕಂಥ ಕೆಲವು ಕೋಮುವಾದಿ ಶಕ್ತಿಗಳು, ಕೋಮುವಾದಿ ಮನಸ್ಸುಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಬರೆದಿಟ್ಟಂಥ ಸಂವಿಧಾನಕ್ಕೆ ಕೊಡಲಿ ಪೆಟ್ಟು ಬೇಡ ಅಂತ ಕೆಲಸನ ಮಾಡ್ತಾಯಿದ್ದಾರೆ. ಆ ಒಂದು ಏನಾದರೂ ಕೂಡ ಸಂವಿಧಾನಕ್ಕೆ ಅವರು ಕೈ ಹಾಕಿದಾಗಲಿ ಈ ದೇಶ ಮತ್ತೊಂದು ಯುದ್ಧಕ್ಕೆ ಅಣಿಯಾಗುತ್ತೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಕೇಂದ್ರದ ಗೃಹಮಂತ್ರಿಯಾದ ಅಮಿತ್ ಶಾ ಅವರವರು ರಾಜ್ಯಸಭೆಯಲ್ಲಿ ಮಾತಾಡ್ತಾ ಹೇಳ್ತಾರೆ, ಅಂಬೇಡ್ಕರ್ ಅಂಬೇಡ್ಕರ್ ಅಂತ ನೀವು ಹೇಳ್ತಿರಲ್ಲ, ಅದ್ರ ಬದಲು ನೀವು ಯಾವ್ದಾದ್ರು ದೇವ್ರ ಜಪ ಮಾಡಿದ್ರೆ ನೀವು ಸ್ವರ್ಗಕ್ಕೆ ಸೇರ್ತೀರ ಅಂತ ಹೇಳ್ತಾರೆ. ಆ ಅಮಿತ್ ಶಾ ಅವರಿಗೆ ಏನಾದರೂ ಕೂಡ ಒಂದು ಪ್ರಜ್ಞಾವಂತಿಕೆ ಬುದ್ಧಿ ಇದೆಯಾ? ಆ ಮನುಷ್ಯ ಒಂದು ನೀತಿತನವನ್ನು ತೋರಿಸಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧೂಳಿಗೂ ಸಮಾನ ಅಮಿತ್ ಶಾ ಇಂಥ ಒಬ್ಬ ಹೇಳಿಕೆಯನ್ನು ಕೊಟ್ಟು ಬಾಬಾ ಸಾಹೇಬ್ರವರ ಒಂದು ಏನು ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಿದ್ದಾರೆ. ಆ ವಿರುದ್ಧವಾಗಿ ಇವತ್ತು ಈ ಸಕಲೇಶಪುರದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಒಂದು ಒಕ್ಕೂಟದ ಸಮಿತಿಯಿಂದ ಇವತ್ತು ನಾವು ಪ್ರತಿಭಟನೆ ಮಾಡೋದ್ರ ಮೂಲಕ ನಾವು ಬ ಅಮಿತ್ ಶಾ ಅವರವ್ರನ್ನ ಕೇಂದ್ರದ ಗೃಹಮಂತ್ರಿ ಸ್ಥಾನದಿಂದ ವಜಾಗೊಳಿಸಿ ಅವರನ್ನ ಧಿಕ್ಕಾರ ಹಾಕುವ ಮೂಲಕ ಇವತ್ತು ನಾವು ಒಂದು ಪ್ರತಿಭಟನೆ ಮಾಡ್ತಾ ಇದ್ವಿ. ಈ ಪ್ರತಿಭಟನೆಗೆ ಬಂದ.
ಒಕ್ಕೂಟದ ಕಾರ್ಯದರ್ಶಿ ವೀರೇಶ್ ಮಾತನಾಡಿ, ಸಂವಿಧಾನ ಎಂಬುದನ್ನು ನಾವು ಎದೆ ತಟ್ಟಿಕೊಂಡು ಹೇಳುತ್ತೇವೆ. ಭಾರತದಲ್ಲಿ ಅಸ್ಪೃಶ್ಯತೆ ಅನುಭವಿಸಿದ ನಮ್ಮ ಜನರು, ಇಲ್ಲಿನ ಮಹಿಳೆಯರು ಮತ್ತು ಶೋಷಿತ ವರ್ಗಗಳು ಅಂಬೇಡ್ಕರ್ ಅವರನ್ನು ಬಿಟ್ಟು ಅಮಿತ್ ಶಾ ಅವರ ದೇವರ ಹೆಸರನ್ನು ಹೇಳುತ್ತಾ ಕೂತಿದ್ದರೆ ಇಷ್ಟೊತ್ತಿಗೆ ಅವರೆಲ್ಲರೂ ದೇವರ ಪಾದ ಸೇರಬೇಕಿತ್ತು. ಜೊತೆಗೆ ಯಾವ ಧರ್ಮ ಅಥವಾ ದೇವರು ನಮ್ಮನ್ನು ರಕ್ಷಣೆ ಮಾಡುವುದಿಲ್ಲ. ಬದಲಿಗೆ ಶಿಕ್ಷಣ, ವೈಚಾರಿಕತೆ ಮತ್ತು ವೈಜ್ಞಾನಿಕ ಮನೋಭಾವವೇ ನಮ್ಮ ಬದುಕನ್ನು ಬದಲಿಸುವ ಕೀಲಿಕೈ ಎಂಬ ಬಾಬಾ ಸಾಹೇಬರ ಮಾತನ್ನು ಪದೇ ಪದೇ ನೆನಪಿಸಿಕೊಳ್ಳಬೇಕು ಎಂದರು.
ಪಂಗಡದ ವತಿಯಿಂದ ಇದನ್ನ ಮನವಿ ಎ ಸಿ ಅವರವರಿಗೆ ಮನವಿ ಸಲ್ಲಿಸ್ತಿದ್ವಿ. ಮಾನ್ಯ ಗೃಹ ಗೃಹ ಸಚಿವರವರೇ, ಬಾಬಾ ಸಾಹೇಬರು ಬರೋ ತನಕನೂ ಕೂಡ ನಿಮ್ಮ ಏನು ಬೂಟಾಟಿಕೆ ದೇವರುಗಳಿಗೆ ನಾವು ಕೈ ಮುಕ್ಕೊಂಡು ದೇವರ ಜಪ ಮಾಡ್ಕೊಂಡು ಕೂತಿರೋದ್ರಿಂದ ನಮಗೆ ಸಿಕ್ಕಿದ್ದು ಒಂದೇ ಕುದುಕಿಗೆ ಕಂಟ, ಏನು ಮಡಿಕೆ ಕಂಟಕ, ಸೊಂಟಕ್ಕೆ ತಿಗಕ್ಕೆ ಪರಕೆ ಸಿಕ್ಕಿದ್ ಮಾತ್ರ. ಅದೇ ಬಾಬಾ ಸಾಹೇಬ್ರು ಬಂದಂತ ನಂತರ ನೀವೇನು ಸೋಕಿ ಆಗ್ಬಿಟ್ಟಿದೆ ಅಂತ ಪದ ಬಳಸ್ತಿರಲ್ಲ, ನಿಜವಾಗ್ಲೂ ಅದು ಸೋಕಿನೇ. ಇವತ್ತು ಬೂಟು ಸೂಟು ಕೋಟು, ಇವತ್ತು ನಾವೆಲ್ಲರೂ ಈ ವ್ಯವಸ್ಥೆ ಒಳಗಡೆ ಒಂದು ನಾಗರಿಕ ಬದುಕನ್ನ ಬದುಕ್ತಿದೀವಿ ಅಂದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ. ನಾವು ಬಾಬಾ ಸಾಹೇಬ್ರ ಹೆಸರು ಹೇಳೋದ್ರಿಂದಲೇ ನಾವು ಈ ಬದುಕನ್ನ ಬದುಕ್ತಿದೀವಿ. ನೀವು ಇವತ್ತು ಗೃಹ ಸಚಿವರಾಗಿದ್ದೀರಿ ಅಂತಕ್ಕಂಥದ್ದನ್ನ ಮರಿಬಾರ್ದು ಅಂತಕ್ಕಂಥ ಈ ಸಂದರ್ಭದಲ್ಲಿ ನಿಮಗೆ ಮನವರಿಕೆ ಮಾಡ್ಕೊಳ್ತಿದ್ದೀನಿ. ಇಂಥ ಗೃಹ ಸಚಿವನಿಗೆ ಈ ದೇಶದಲ್ಲಿ ಯಾವುದೇ ಸ್ಥಾನಮಾನ ಕೊಡದೇನೆ ಇವರನ್ನ ಈ ದೇಶದಿಂದ ಗಡಿಪಾರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಜೈ ಭೀಮ್.
ದಲಿತ ಮುಖಂಡ ಬೆಳಗೋಡು ಬಸವರಾಜ್ ಮಾತನಾಡಿ, ಒಬ್ಬ ಸಾಮಾನ್ಯ ಮನುಷ್ಯ ದೇವರ ಬಗ್ಗೆ ಹೇಳಿಕೆ ಕೊಟ್ಟರೆ ಅದನ್ನು ಧರ್ಮದ ವಿರುದ್ಧ ಹಾಗೂ ದೇವರ ವಿರುದ್ಧ ಅವಮಾನ ಮಾಡುವ ರೀತಿ ಹೇಳಿಕೆ ನೀಡಿದ್ದಾರೆ ಎಂದು ಶಿಕ್ಷೆಗೆ ಒಳಪಡಿಸುತ್ತಾರೆ. ಆದರೆ ಒಂದು ಉನ್ನತ ಹುದ್ದೆಯಲ್ಲಿ ಇದ್ದು ಒಂದು ಸಮುದಾಯದ ನಾಯಕರನ್ನು, ಸಂವಿಧಾನ ಶಿಲ್ಪಿಯನ್ನು ಅವೈಜ್ಞಾನಿಕವಾಗಿ ದೇವರಿಗೆ ಹೋಲಿಕೆ ಮಾಡಿ ಅಸಂವಿಧಾನಿಕವಾಗಿ ಅವಮಾನ ಮಾಡಿದ್ದಾರೆ. ಇದರಿಂದ ಇಡೀ ಸಮುದಾಯಕ್ಕೆ ಮುಜುಗರ ಉಂಟಾಗಿದೆ. ಜನಸಾಮಾನ್ಯರಿಗೆ ಒಂದು ನ್ಯಾಯ, ಉನ್ನತ ಹುದ್ದೆಯಲ್ಲಿ ಇರುವವರಿಗೆ ಒಂದು ನ್ಯಾಯವೇ ಎಂದು ಪ್ರಶ್ನೆ ಮಾಡಿದರು.
ಅವನನ್ನು ಕೆಳಗಿಳಿಸ್ಬೇಕು, ಗಡಿಪಾರು ಮಾಡಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಅಮಿತ್ ಶಾ ಅವರಿಗೆ ನೇರವಾಗಿ ಹೇಳ್ತೀನಿ, ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಬಾ ಸಾಹೇಬರು ಈ ದೇಶದಲ್ಲಿ ಹುಟ್ಟಿಲ್ಲ ಅಂದಿದ್ರೆ ಅಮಿತ್ ಶಾ ಅವರು ಇವತ್ತು ಅಲ್ಲಿ ಗೃಹ ಮಂತ್ರಿನೇ ಆಗ್ತಾ ಇರಲಿಲ್ಲ. ಅಮಿತ್ ಶಾ ಅವರವರ ಕೊಟ್ಟಂಥ ಭಿಕ್ಷೆಯಿಂದ ಅವರು ಗೃಹ ಮಂತ್ರಿ ಆಗಿದ್ದು, ಅಂಬೇಡ್ಕರ್ ಸಾರಿ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆಯಿಂದ ಅಮಿತ್ ಶಾ ಇವತ್ತು ಗೃಹ ಮಂತ್ರಿ ಆಗಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕಡೆಗಣಿಸಿ ಅವ್ರಿಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದು ಇದು ಖಂಡನೀಯ. ಇದು ಅಮಿತ್ ಶಾ ಅವರು ಇವತ್ತೇ ಕೂಡ ರಾಜೀನಾಮೆ ಕೊಡಬೇಕಂತ ನಮ್ಮ ಒತ್ತಾಯ ಇದೆ. ಅವರು ಕೂಡ ಈ ದೇಶದ ಗಡಿಪಾರಾಗಬೇಕು. ಗುಜರಾತಿನಿಂದ ಅವರು ಗಡಿಪಾರಾಗಿದ್ದಂಥ ಜನ ಇವತ್ತು ಕೂಡ ಗಡಿಪಾರಾಗಿ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದ ಕಾನೂನಿನ ಮೂಲಕ ಬಂದಲ್ಲಿ ಇವತ್ತು ಮಂತ್ರಿ ಆಗಿದ್ದಾರೆ, ನನ್ನ ಮರೆತು ಮಾತಾಡಿದ್ದಾನೆ. ಇದು ಖಂಡನೀಯವಾಗಿದೆ. ಆದ್ದರಿಂದ ಇಂಥ ಹೇಳಿಕೆಗಳನ್ನು ಕೊಟ್ಟು ಈ ದೇಶಕ್ಕೆ, ಸಂವಿಧಾನಕ್ಕೆ ಮತ್ತು ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಗಡಿಪಾರು ಮಾಡಬೇಕು. ಹಾಗೆ ಇವತ್ತು ಈ ಭಾರತ ದೇಶದ ಇತಿಹಾಸದಲ್ಲಿ ಯಾರೂ ಕೂಡ ಸಂವಿಧಾನದಿಂದ ನಮಗೆ ಅನ್ಯಾಯ ಆಗಿದೆ ಅಂತಕ್ಕಂಥ ಹೇಳಿದ ಜನ ಈ ಜಗತ್ತಲ್ಲೇ ಯಾರೂ ಹುಟ್ಟಿಲ್ಲ. ಅಂಥ ಒಂದು ವಿಚಾರವನ್ನು ತಿಳಿದಂಥ ಅವಿವೇಕಿಯನ್ನು ಅಲ್ಲಿ ಗೃಹಮಂತ್ರಿ ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ? ಅದಕ್ಕಾಗಿ ಇಂಥ ಅವಿವೇಕಿಯನ್ನು ಕೂಡಲೇ ಗಡಿಪಾರು ಮಾಡಬೇಕು, ಅವನು ಸ ಅವನ ಒಂದು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಅಂತೇಳಿ ಈ ಸಕಲೇಶಪುರದಿಂದ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟ ಹಾಗೂ ಪರಿಶಿಷ್ಟ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಒಕ್ಕೂಟದಿಂದ ಒತ್ತಾಯ ಮಾಡ್ತಾ ಇದ್ದೇವೆ. ಜೈ.
ದಲಿತ ಮುಖಂಡ ಗೋಪಾಲ್ ಹಾನ್ಬಳ್ ಮಾತನಾಡಿ, ಸಮಾಜಕ್ಕೆ ಕಂಟಕಪ್ರಾಯವಾದ ಮೌಢ್ಯತೆಯನ್ನು ಆಚರಿಸುವುದಕ್ಕಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಅವಮಾನಿಸುವಂತಹ ಹೀನ ಧೈರ್ಯ ತೋರಿಸಿರುವ ಅಮಿತ್ ಶಾರವರನ್ನು ಸಾರ್ವಜನಿಕವಾಗಿ ಕ್ಷಮೆಯಾಚಿಸಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಲಿ ಎಂದು ಸಕಲೇಶಪುರ ತಾಲೂಕು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಒಕ್ಕೂಟವು ಈ ಮೂಲಕ ಆಗ್ರಹಿಸುತ್ತದೆ ಎಂದರು.
ವಿರುದ್ಧವಾಗಿ ಅವಹೇಳನಕಾರವಾಗಿ ಅವರು ಮಾತಾಡಿ ಇಡೀ ಸಮುದಾಯವನ್ನು ಇವತ್ತು ರೊಚ್ಚಿಗೇಳಿಸಿರೋ ಅಂಥವನ್ನು ಮಾತು ಮಾತನ್ನು ಮಾತಾಡಿದ್ದಾರೆ. ಅವರ ಈ ಒಂದು ನಡೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಇಡೀ ದೇಶದಾದ್ಯಂತ ಅವರ ಅವರ ಒಂದು ಮಾತಿನ ನಡೆಯಿಂದಾಗಿ ಇಡೀ ದೇಶದಾದ್ಯಂತ ಪ್ರತಿಭಟನೆಗಳು ನಡೀತಾ ಇದೆ. ಇವತ್ತು ಅವರು ಕೇಂದ್ರ ಸಚಿವರಾಗಿ ಮುಂದುವರಿಯೋದಕ್ಕೆ ನಾಲಾಯಕು. ಅವರು ರಕ್ಷಣಾ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಅವರು ಅವರನ್ನ ಕೇಂದ್ರ ಸಚಿವ ಸಂಪುಟ ಅವರನ್ನ ಈ ಕೂಡಲೇ ವಜಾ ಮಾಡಬೇಕು. ಇಂಥವ್ರನ್ನ ಮುಂದುವರಿಸಿದ್ರೆ ಅವ್ರ ಹಿಂದ್ಗಡೆ ಇನ್ನಷ್ಟು ಜನ ತಿಳುವಳಿಕೆ ಇಲ್ಲದೇ ಅವಿವೇಕಿತನದಿಂದ ಇಂಥ ಒಂದು ಹೇಳಿಕೆಗಳನ್ನು ಕೊಡ್ತಾ ಹೋಗಿ ಸಮಾಜವನ್ನು, ಈ ದೇಶವನ್ನು ಅಲ್ಲೋಲ ಕಲ್ಲೋಲ ಸ್ಥಿತಿಗೆ ತಗೊಂಡೋಗ್ತಾರೆ ಅಂತೇಳಿ ಹೇಳ್ತಾ, ಇವತ್ತು ಈ ಸಂಬಂಧವಾಗಿ ಸಕಲೇಶಪುರ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳು ಹಾಗೂ ದಲಿತ ಸಂಘಟನೆಗಳು ಒಟ್ಟಿಗೆ ಸೇರಿ ಈ ಅಮಿತ್ ಶಾ ಅವರ ಹೇಳಿಕೆಯನ್ನು ವಿರೋಧಿಸಿ ಇವತ್ತು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಈ ಮೂಲಕ ನಾವು ಉಪ ವಿಭಾಗಾಧಿಕಾರಿಯವರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಈ ಕೂಡಲೇ ಅಮಿತ್ ಶಾ ಅವರು ರಾಜೀನಾಮೆಯನ್ನು ಅಮಿತ್ ಶಾ ಅವರ ರಾಜೀನಾಮೆಯನ್ನು ಕೇಂದ್ರ ಸಚಿವ ಸಂಪುಟ ಪಡಿಬೇಕು, ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಮಂತ್ರಿ ಸ್ಥಾನದಿಂದ ಅವ್ರನ್ನ ಉಚ್ಚಾಟಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಮಾತಾ.
ಈ ಸಂದರ್ಭದಲ್ಲಿ ಒಕ್ಕೂಟದ ಅಧ್ಯಕ್ಷ ಕಾಡಪ್ಪ, ಪದಾಧಿಕಾರಿಗಳಾದ ವೀರೇಶ್ ಕಲ್ಗಣೆ, ಬಸವರಾಜ್ ಬೆಳಗೋಡು, ಗೋಪಾಲ್ ಹಾನ್ಬಳು, ರಾಮೇಶ್ ದೊಡ್ಡನಗರ, ತಿಮ್ಮಯ್ಯ ಕೌಡಳ್ಳಿ, ಬಿಎಸ್ ಮಂಜುನಾಥ್, ಧರ್ಮ ಹೆನಲಿ, ಉದಯ, ಧರ್ಮಶೇಖರ್, ರವಿ, ಮಧು, ಬಿಬಿ ಮಂಜುನಾ ರಿಟೇಕ್ ಬಿಬಿ ಮಂಜು, ಶಾಂತರಾಜು, ಪ್ರಕಾಶ್, ಹಡ್ಲಳ್ಳಿ ಜಗದೀಶ್, ಕುಮಾರ್ ಕೌಡಳ್ಳಿ, ಯೋಗೇಶ್ ಕುಶಾಲನಗರ ಇತರರು ಇದ್ದರು. M B Umesh, Tv forty six Malenadu News, Sakleshpur.